ಶರವ, ಎಲ್ಲ ಸಂತಿ ತಂದಿಟ್ಟದ್ ನೋಡು, ಎಲ್ಲ ಕರೆಕ್ಟ್ ಐತಿಲ್ಲ ನೋಡಿ ಒಂದ್ಸರಿ.
ಹ್ಞೂ ರೀ ಅತ್ತಿ, ಎಲ್ಲ ಚೆಕ್ ಮಾಡೇನ್ರಿ, ಎಲ್ಲ ಸರಿ ಐತ್ರಿ. ಸೀತಾಗ ಇವ್ರ ನಿಮ್ಮ ಮಗ ಶೇಂಗಾ ಒಡೆದು ಕೊಟ್ಟಾರ್ರಿ, ಆಕಿ ಶೇಂಗಾ ಹೋಳಿಗೆ ಮಾಡಾತಾಳ. ನಾನೇ ನಿನ್ನ ರೊಟ್ಟಿ ಮಾಡಕ್ ಚಾಲು ಮಾಡ್ತೇನ್ರಿ.
ನಡಿವ, ನಾನು ನೀನು ಸೇರಿ ಒಬ್ರು ಬಡ್ದು ಒಬ್ರು ಸುಡೋಣಂತ. ಅದೆಷ್ಟೊತ್ತಿನ ಮಾತು ಬಡ ಬಡ ಹಾಕವು. ಈ ಎಳ್ಳು ಒಂದಿಟ್ಟು ಆರ್ಸ್ಕೊಡುವ, ನನ್ನ ಕಣ್ಣಿಗೆ ಸರಿ ಕಾಣಂಗಿಲ್ಲ, ನೀನ ಮರದಾಗ ಹಾಕಿ ಸ್ವಚ್ಛ ಮಾಡ್ಕೊಡು.
ಹ್ಞೂ ರೀ ಅತ್ತಿ. ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಂದಂಗರಿಪ್ಪ, ಒಂದಿಷ್ಟು ಚೆನ್ನಾಗಿ ಹೇಳಕತ್ತಿದ್ರಿ ಸ್ಟೋರಿ ಏನಾರ ಚೇಂಜ್ ಮಾಡಿರನ ಅಂತಂದು ಹೇಳಿ. ಇಲ್ರಿ, ನಾನೇನು ಸ್ಟೋರಿ ಚೇಂಜ್ ಮಾಡಿಲ್ಲ, ಅದ ಸ್ಟೋರಿ ಇಟ್ಟೇನಿ.
ನಡುವ ಒಂದ್ ಸ್ವಲ್ಪ ಹಂಗ ತಮಾಷೆ ಇರ್ಲಿ ಅಂತೇಳಿ ಒಂದೆರಡು ಎಪಿಸೋಡು ಅದು ಎಕ್ಸಸೈಸ್ ಮಾಡೋದು ತಗೊಂಡಿದ್ದೆ.
ಯಾಕಂದ್ರೆ ಒಂದೇ ಥರ ನೋಡಿ ನೋಡಿ ನಿಮಗೂ ಬೇಜಾರಾಗ್ಬೋದು ಅಂಥೇಳಿ ಅದು ಒಂದೆರಡು ಎಪಿಸೋಡ್ ಬೇರೆ ತಗೊಂಡೆ. ಆಯ್ತು ರೀ, ಇನ್ನು ಇದನ್ನ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀನಿ.
ಇವತ್ತಿನ ಎಪಿಸೋಡ್ ಒಳಗ್ರಿ ಸಂಕ್ರಾಂತಿ ಹಬ್ಬದ್ದು ಒಂದು ವಿಶೇಷ ಎಪಿಸೋಡ್ ತಗೊಳತ್ತೀನಿ. ನನ್ಗೂ ನೆನ್ಪೈತ್ರಿ, ಯಾಕಂದ್ರ ಪ್ರೀತಿ ಅವಾಗಿನ್ನೂ ಬುದ್ಧಿ ಕಲಿಸ್ಬೇಕಲ್ರಿ, ಅದು ಇನ್ನೂ ಪೆಂಡಿಂಗ್ ಐತ್ರಿ.
ನನ್ನ ಸೊಸಿ ಹೇಳಾತಿದ್ದು ಖರೆ ರೀ, ನಾನಿನ್ನೂ ಸೋತಿಲ್ರಿ. ನಮ್ಮ ಪ್ರೀತಿ ಅವಾಗ ಸರಿ ಬುದ್ಧಿ ಕಲಿಸ್ಬೇಕ್ರಿ.
ನನ್ ಬಿಗ್ತಿಗ ಬರೀ ಬುದ್ಧಿ ಕಲ್ಸೋದು ಒಂದ ಅಲ್ಲ ರೀ, ಈ ಸ್ಟೋರಿ ಒಳಗ ಇನ್ನೂ ಸಾಕಷ್ಟು ತಿರುವುಗಳಿದಾವ, ನೋಡಿ ಸಪೋರ್ಟ್ ಮಾಡ್ರಿ. ನಿಮ್ ಪ್ರೀತಿ ವಿಶ್ವಾಸಕ್ಕ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಬರ್ರಿ ಹಂಗಾರ ಇವತ್ತಿನ ಕತಿ ನೋಡೋಣಂತ.
ಅಂದಂಗ್ರಿ ಅತ್ತಿ, ಸೀತಾ ಒಳಗ ಹೋಳಿಗೆ ಮಾಡಾತಾಳ, ನಾನು ನೀವು ಹೊರಗೆ ಹಿತ್ಲದಾಗ ಒಂದಿಟ್ಟು ಒಲಿ ಹಾಕಿ ರೊಟ್ಟಿ ಮಾಡೋನೇನ್ರಿ?
ನಡಿವ, ನಂಗೂ ಬಾಳೊತ್ತನ ನಿಂತೆಲ್ಲ ಮಾಡಕ್ಕೆ ಬರೋಂಗಿಲ್ಲ ರೊಟ್ಟಿನ. ನಡಿ, ಅಲ್ಲೇ ಹೊರಗೆ ಹಿತ್ಲದಾಗ ಒಲಿ ಹೂಡು, ಅಲ್ಲೇ ಎಲ್ಲ ರೊಟ್ಟಿ ಬಡ್ದು ನಾಳೆಗೆ ತಯಾರಿ ಮಾಡ್ಕೊಂಡು ಹೊಲಕ್ಕೆ ಹೋಗಕ್ಕೆ ಬರ್ತೈತಿ.
ದೊಡವ,
ಏನಪ್ಪ ಗೌಡಪ್ಪ?
ನಿನ್ನ ಹತ್ರ ಒಂದಿಟ್ಟು ಮಾತಾಡ್ಬೇಕಿತ್ತಲ್ವೇ?
ಹೇಳ್ಪ, ಏನಾತ?
ಅಲ್ಲೇ ಊರಾಗ ಒಂದು ಜಾಗ ಇತ್ತು ನೋಡು.
ಯಾವ್ದಪ್ಪ?
ಅದ ನಮ್ಮ ಅಪ್ಪಂದ ಆಸ್ತಿ ಒಳಗ ಅದು ಒಂದು ಹೊಲ ಉಳ್ಕೊಂಡಿತ್ತು ನೋಡ್ಬೆ, ಅದನ್ನ ಯಾರಿಗಾರ ಮಾರ್ಬಿಡೋಣ ಅಂತ ಯೋಚನೆ ಮಾಡಕತ್ತೇನಿ.
ಯಾಕಪ್ಪ, ನಿಮ್ಮಪ್ಪ ಒಂದು ಆಸ್ತಿ ಅಂತಂದು ಹೇಳಿ ಅದೊಂದು ಹೊಲ ಆಯ್ತಲ್ಲ, ಅದನ್ನ ಯಾಕೆ ಮಾರವ?
ಏನಿಲ್ಬೆ, ಅಲ್ಲೇ ಹೋಗಿ ಉಳುಮೆನೂ ಮಾಡಕ್ಕಾಗ್ವಲ್ದ, ನೋಡ್ಕೊಳಕ್ಕೂ ಆಗ್ವಲ್ದು. ಸುಮ್ನ ಹಾಳ್ ಬೀಳಾತೈತಿ. ಹಂಗ ಹಾಳ್ ಬಿಟ್ರ ಏನಾಗ್ಬೇಕು? ಅದಕ್ಕ ಮಾರಿದ್ರ ರೊಕ್ಕ ಹಾಕವು, ಇಲ್ಲೇ ಎಲ್ಲರ ಜಾಗ ಹಿಡ್ದು ಮನಿ ಕಟ್ಸೋಣಂತ.
ಬ್ಯಾಡಪ್ಪ, ಹಿರಿಯರ ಕೊಟ್ಟಿದ್ದದ ಆಸ್ತಿ, ಹಂಗ ಮಾರಕ್ ಹೋಗ್ಬೇಡ.
ಮತ್ತೆ ಯಾರದಾರ ಬೇ ಅಲ್ಲಿ ನೋಡ್ಕೊಳಕ ಹೇಳು?
ಸುಮ್ಮನೆ ಲಾವಣಿ ಕೊಟ್ಬಿಡಲ್ಲ.
ಲಾವಣಿ ಕೊಡ್ಬೇಕ? ಏನು ಉಪಯೋಗ ಇಲ್ಲಲ್ ಬೇ. ಮತ್ತ ಹೊಳ್ಳಿ ಇಸ್ಕೊಳ್ಬೇಕಾರ ಅವ್ರಿಗೆ ರೊಕ್ಕ ಕೊಡಬೇಕು, ಏನಾದ್ರಿಂದ ಒಂದ್ ರೂಪಾಯಿ ಲಾಭ ಇಲ್ಲ. ನಮ್ಮ ಬಳಕಿಗೆ ಇರ್ಲಾರ್ದ ಆಸ್ತಿ ತಗೊಂಡು ಏನ್ ಮಾಡೋದು, ಹೌದಲ್ಲ?
ಏನಪ್ಪ, ನಾ ಹೇಳೋಷ್ಟಂತ್ರು ಹೇಳೇನಿ, ನಿನಗೆ ಹೆಂಗೆ ಅನಿಸುತ್ತೆ ನೋಡು, ನಿನ್ನ ಮಕ್ಕಳ ಜೋಡಿ ವಿಚಾರ ಮಾಡು. ಅವ್ರೇನಾರ ಮತ್ತೆ ಹ್ಞೂ ಅಂತ ಅಂದ್ರೆ ಮಾರಿ ಇಬ್ರಿಗೂ ಹಂಗಾರ ಒಂದೊಂದು ಅಲ್ಲೇ ಎಷ್ಟಾಕೈತೆ ಅಷ್ಟು ಒಂದೊಂದು ಮನೆ ಕಟ್ಟಿಸ್ಕೊಟ್ಬಿಡು.
ಅದ ಯೋಚನೆ ಮಾಡಕತ್ತೇನ್ ಬೇ, ಯಾಕಂದ್ರ ಹಂಗ ಖಾಲಿ ಬಿಟ್ರದು ಮುಂದ ಸರ್ಕಾರಕ್ಕೆ ಹೋಗ್ಬಿಡ್ತೈತಂತ. ಅದಕ್ಕ
ಹ್ಞೂ ಹಂಗಾರೆ ನೋಡು, ಒಳ್ಳೆ ರೇಟಿಗೆ ಬಂದ್ರೆ ಕೊಟ್ಬಿಡು.
ನಂದು ಏನ ಮರ ವಿಚಾರ ಇರ್ಲಿಲ್ವಾ. ಈಗ ಮಾತಾಡ್ಕೊಂಡ್ ಕುಂತಿದ್ವಲ್ಲ, ಅವಾಗ ದೊಡ್ಡಪ್ಪಗೆ ಯಾರ ಕೇಳಾಕತ್ತಿದ್ರಂತ, ಹಿಂಗ ಐತಲ್ರಿ ಮತ್ತದು ಮರ ಕೊಡ್ತೀರನ ಅಂತಂತ ಹೇಳಿ. ಅದಕ್ಕ ದೊಡ್ಡಪ್ಪ ಹೇಳಿದ್ನವ, ಆ ಇದಕ್ಕ ಮತ್ ನಿನ್ ಹತ್ರ ಏನಂತಿದೆ ಅಂತ ಕೇಳಾಕ್ ಬಂದೆ. ನನ್ ತಲೆ ಒಳಗೂ ಅದ್ ವಿಚಾರ ಬಂದಿದ್ದಿಲ್ಲ. ಮತ್ತಿನ್ನೇನ ಆತ್, ನಂಗೂ ವಯಸ್ಸಾದ್ವಾ, ಪಾಪ ನನ್ನ ಮಕ್ಕಳರ ಅನುಭವಿಸ್ಲಿ.
ಆತು ಬಿಡಪ್ಪ, ಹಂಗಾರ ನಿಮ್ಮ ದೊಡ್ಡಪ್ಪನ ಕರ್ಕೊಂಡು ಏನೇನು ಮಾಡ್ಬೇಕು ಮಾಡು. ಹಾಂ.
ಸರಿ ದೊಡ್ಡವ.
ಅಕ್ಕ, ನಿನಗೀಗ ನಾನು ಇವತ್ತು ಶೇಂಗಾ ಹೋಳಿಗೆ ಮಾಡೋದು ಹೇಳ್ಕೊಡ್ಲಿ? ಹ್ಞೂ ಹೇಳ್ಕೊಡು. ಮೊದ್ಲಕ್ಕೀಗ ಇದು ಶೇಂಗಾ ಹುರಿದು ಬಿಡೋಣ, ಹುರ್ಕೊಂಡು ಸೈಡಿಗೆ ಇಟ್ಕೋತೇನೆ. ನೀನು ಒಂದು ಕಡೆಗೆ ಮೈದಾ ಹಿಟ್ಟು, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಹಿಟ್ಟು ನಾದ್. ಹೆಂಗೆ ತೆಳ್ಳಗ ಗಟ್ಟಿಯಾಗ ನಾದ್ಬೇಕ? ತೆಳ್ಳಗೇನು ಬೇಡ, ಒಂದಿಟ್ಟು ಚಪಾತಿ ಹಿಟ್ಟಿನ್ಗಿಂತ ಸ್ವಲ್ಪ ಮೆತ್ತಗೆ ನಾದ್ ಆತ. ನಾನು ಬಡ ಬಡ ಶೇಂಗಾ ಹುರ್ಕೊಂಡು ಅವ್ನು ಒಂದಿಟ್ಟು ಸ್ವಚ್ಛ ಮಾಡಿ ಸ್ವಲ್ಪ ಪುಡಿ ಮಾಡ್ಕೊಂತಾನ, ಆಮೇಲೆ ಬೆಲ್ಲ ತುರ್ಕೋತೇನೆ. ಎಲ್ಲ ಕೂಡಿಸಿ ಹೂರ್ಣ ತುಂಬಿ ಲಟ್ಟಿಸಿ ಬೇಯಿಸ್ಬಿಟ್ರೆ ಆತ್ವ. ಇಷ್ಟ ಹೋಳ್ಗಿ ಅಷ್ಟೇ, ಅದ್ರಾಗೇನು ದೊಡ್ಡದಿಲ್ಲಕ್ಕ. ನೀನು ನೋಡ್ಕೋ, ಮುಂದಿನ ವರ್ಷಕ್ಕೆ ನಿನ್ನ ಮಾಡುವಂತಿ. ಬಾ ಹಂಗಾರ. ನೋಡು ಪ್ರೀತಿ ಅಕ್ಕ, ಇದೇ ಮೈದಾ ಹಿಟ್ಟೈತಿ, ಮತ್ತು ಇದು ಚಿರೋಟಿ ರವ. ಹ್ಞೂ ಇಷ್ಟು ಸೇರಿಸಿ ನಾದ್ಲ್ಯಾ? ಇಷ್ಟು ಬೇಡ, ಇದು ಒಂದು ಡಬ್ರಿ ತುಂಬ ಮೈದಾ ಹಿಟ್ಟೈತಲ್ಲ, ಇದಕ್ಕೆ ಒಂದು ಈಟ್ ಅಂದ್ರೆ ಒಂದು ಸಣ್ಣ ಬಟ್ಲ, ಸಣ್ಣ ಬಟ್ಲಾನು ಬೇಡ, ಒಂದು ನಾಲ್ಕೈದು ಸ್ಪೂನ್ ಅಷ್ಟ ಸಾಕು, ನಾಲ್ಕೈದು ಚಮಚ ಅಷ್ಟ ಸಾಕ. ಹಾಂ, ನಾಲ್ಕೈದು ಚಮಚ ಚಿರೋಟಿ ರವ, ಇದು ಡಬ್ರಿ ಹಿಟ್ಟು, ಒಂದು ಚಿಟಕಿ ಉಪ್ಪು, ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟು ನಾದ ನಾದಿಡು. ನಾನು ಶೇಂಗಾ ಹುರ್ಕೋತೇನೆ. ಹಂಗೆ ಅತ್ಲಾಗ ಬೆಲ್ಲ ಪುಡಿ ಮಾಡ್ತೇನೆ. ನೋಡಕ್ಕ, ಈಗ ಈ ಶೇಂಗಾನ ನಾನು ಈ ಬಾಂಡ್ಲಿ ಒಳಗೆ ಹಾಕಿ ಸ್ವಲ್ಪ ಚಂದ ಹುರ್ಕೋತೇನೆ. ಸೀತಾ ನೋಡು, ಇಷ್ಟು ಗಟ್ಟಿ ಸಾಕಿನ ಅಕ್ಕ? ಇನ್ನೊಂದು ಈಟ್ ತೆಳ್ಳಗೆ ನಾದಕ್ಕ, ಸ್ವಲ್ಪ ಅಳಕಿರ್ಲಿ. ಹಾಂ, ಈಗ ನೋಡಿ ಸೀತಾ. ಹಾಂ ಅಕ್ಕ, ಈಗ ಕರೆಕ್ಟ್ ಆಯ್ತು ತಗೋ. ಸೈಡಿಗೆ ಅಲ್ಲೇ ಮುಚ್ಚಿಟ್ಬಿಡ, ಒಂದು ಈಟ್ ಹೊತ್ತು ನೆನಿಲಿ, ಅಲ್ಲಿ ತನ ನನ್ನ ಶೇಂಗಾ ಹುರಿಯೋದಾಕೈತಿ. ಎಲ್ಲ ಸೇರಿ ಪುಡಿ ಮಾಡಿದ್ರ ಹೂರಣ ತಯಾರಾಕೈತ. ಕಣಕದಾಗ ಹಾಕಿ ತುಂಬಿ ಹೋಳಿಗೆ ಮಾಡ್ಬಿಡೋಣಂತ. ಹಾಂ, ಮತ್ತಿದು ಇನ್ನೂ ಹಿಟ್ಟು ರವಾ ಉಳ್ದೈತಲ್ಲ, ಏನು ಮಾಡ್ಬೇಕು? ಅದೆಲ್ಲ ಇರ್ಲಿ ತಡಿಯಕ್ಕ, ನಾನು ಎದ್ರಾಗಾರ ಒಂದು ಹಾಳಾಗ ಹಾಕಿ ಕಟ್ಟಿ ಡಬ್ಬಾಗ ಇಡ್ತೇನಂತ. ಹಂಗಾರ ಹಂಗ ಮಾಡು. ಆತಿಗ ಹುರಿಯೋದು. ಸೀತಾ, ಅಲ್ಲೇ ಅತ್ತೆರು ಮತ್ತು ಅಜ್ಜಿ ಇಬ್ರು ಸೇರಿ ರೊಟ್ಟಿ ಮಾಡತ್ತಾರ ಹಿತ್ಲದಾಗ. ಓ, ಇಬ್ರು ಸೇರಿ ಹಂಗಾರ ಎಳ್ಳು ಹಚ್ಚಿ ಬಡ್ದಿದ್ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಮಾಡಕತ್ತಿರ್ಬೇಕು. ಅದ ಆಗಳೆಲ್ಲ ಬಂದು ತೊಗೊಂಡು ಹೋದ್ರಲ್ಲ. ಹ್ಞೂ, ಅದ ನಾವು ಕೆಲ್ಸದ ಲಕ್ಷ್ಯ ಒಳಗ ಅವ್ರೇನು ಹೇಳಿದ್ರೆ ಏನ ಕೇಳಿಸ್ಕೊಳ್ಳೇ ಇಲ್ಲ. ಆತ ಹಂಗಾರೆಲ್ಲ ಹಬ್ಬದಿದ್ದು ಆದಂಗ ಆತು. ಈ ಸಂತಿ ಏನು ಮಾಡ್ಬೇಕಾ? ಇಲ್ಲ, ಆಮೇಲೆ ಇಷ್ಟು ಸೇರಿ ಸಂತಿ ತೆಗೆದು ಕಟ್ಟಿಟ್ರಾಕೈತಿ ಅವು, ಮತ್ತೆ ಅತ್ತಿ ಏನ ಮಾಡ್ಬೇಕಂತ ನಾಳೆ ಪೂಜಾಕ. ನೋಡಕ್ಕ, ಈಗ ಇವು ಶೇಂಗಾ ಇಷ್ಟು ಹುರಿದಿದ್ದಾಗೈತ, ಒಂದಿಟ್ಟು ಸಿಪ್ಪಿ ತೆಗೆದು ಎರಡು ಬೆಲ್ಲ ಮತ್ತೆ ಎರಡು ಸೇರಿ ಪುಡಿ ಮಾಡ್ತಾನಂತ ಮಿಕ್ಸಿಗೆ ಹಾಕಿ. ಇದನ್ನಿಷ್ಟನ್ನು ಮಿಕ್ಸಿಗೆ ಹಾಕ್ತೇನೆ ತಡಿಯ. ಇಲ್ಲಿ ನೋಡಕ್ಕ, ಇದು ಹೂರ್ಣ ಹಿಂಗಾಗೈತಿ ಈಗ. ಓ, ಮತ್ತೆ ಇದೊಂದಿಟ್ಟು ಪುಡಿ ಪುಡಿ ಐತಲ್ಲ, ಇದನ್ನ ಈಗ ಹೋಳಿಗೆ ಇದ್ರೊಳಗಡೆ ಹಾಕಿ ತುಂಬದು. ನೀನು ನೋಡ್ಕೋ ಬಾ, ನಾ ಹೆಂಗೆ ಮಾಡ್ದು ಅಂತ ಹೇಳಿ ತೋರಿಸ್ತೇನೆ. ಆಮೇಲೆ ಒಂದೊಂದು ಹೋಳಿಗೆ ನೀನು ಟ್ರೈ ಮಾಡು. ಸರಿ ನೋಡಕ್ಕ, ಇದನ್ನ ಹಿಂಗೆ ಒಂದೀಟು ಅಗಲು ಮಾಡ್ಕೊಂಡು ಅದ್ರಾಗಿದ್ದು ಹೂರ್ಣ ತುಂಬಬೇಕು. ತುಂಬಿ ಇದನ್ನ ಒಂದಿಟ್ಟು ಮಡಚಿ ಲಟ್ಟಿಸ್ಬೇಕು. ನೋಡು, ಹಿಂಗ ಲಟ್ಟಿಸ್ಕೋಬೇಕಾ. ಲಟ್ಟಿಸ್ಕೊಂಡು ಹಂಚ್ ಮೇಲೆ ಬೇಯಿಸ್ಬೇಕು. ಸೀತಾ, ನಾನೊಂದೇ ಟ್ರೈ ಮಾಡ್ಲ್ಯಾ? ಮಾಡಕ್ಕ. ಹೆಂಗೆ ಬರ್ತಾವ ಏನೋ ನನಗಂತೂ ಗೊತ್ತಿಲ್ಲ, ನಿನ್ನಷ್ಟು ಚಂದಾಗಿ ಲಟ್ಸಕ್ ಬಂದಿಲ್ಲ ಅಂದ್ರು ಟ್ರೈ ಮಾಡ್ತೇನೆ ತಗೋ. ಹೆಂಗಿದ್ರು ಚಪಾತಿ ಮಾಡಿ ರೂಢಿ ಐತಲ್ಲ, ಬಾ ಹಂಗಾರ ನೀನು ಲಟ್ಟಿಸ್ಕೊಡು, ನಾ ಬೇಯಿಸ್ತೇನಂತ. ನೋಡಕ್ಕ, ಹಿಂಗ ಚಂದಂಗಿ ಎರಡು ಕಡೆ ಬೇಯಿಸ್ಬೇಕು. ಬೇಯಿಸಿ ಬೇಯಿಸಿ ತೆಗೆದು ಒಂದು ಪ್ಲೇಟ್ನಾಗ ಹಾಕಿ ತೆಗೆದು ಇಡ್ಬೇಕಾ. ಆಮೇಲೆ ಆರಿದ್ಮೇಲೆ ಅವು ಒಂಚೂರು ಗಟ್ಟಿ ಆಕಾವು, ಅವಾಗ ತಿನ್ನಕ್ಕೆ ಅಡ್ಡಿ ಇಲ್ಲ. ಅಂದ್ರೆ ಈಗ ತಿನ್ನಕ್ ಬರೋಂಗಿಲ್ಲ, ಬರ್ತಾವು ಈಗ ಮೆತ್ತಗಿರ್ತಾವು. ಸ್ವಲ್ಪ ಜನ ಬಿಟ್ರೆ ಅವು ಒಂದೀಟ್ ಗಟ್ಟದಂಗ ಆಕಾವು. ಗಟ್ಟಿ ಅಂದ್ರೆ ಕಡಲ್ ಕಡಲ್ ಅನ್ನೋಂಗಲ್ಲ, ಒಂದೀಟ್ ಹಿಂಗ ಮೆತ್ತನ್ ರೊಟ್ಟಿ ಬರ್ತಾವಲ್ಲ, ಹೆಂಗ ಹೇಳ್ಬೇಕಪ್ಪ ಅದು ಗೊತ್ತಾತ್ ತಗೋ. ನಾ ಶೇಂಗಾ ಹೋಳಿಗೆ ತಿಂದೇನಿ. ಸೀತಾ, ನಂಗೀಗ ಗೊತ್ತಾತ. ಏನಕ್ಕ ಅದು? ಮಾಡಿದ ಕೂಡ್ಲೆ ಓ ಶೇಂಗಾ ಹೋಳಿಗೆ ಮೆತ್ತಗಿರ್ತಾವು. ನಮ್ಮ ಮನ್ಯಾಗ ಒಂದ್ ಅಂಟಿ ಐತಲ್ಲ, ಅಕ್ಕಿ ಮಾಡ್ತಿದ್ಲು. ಬಿಸಿ ಬಿಸಿ ಇದ್ದಾಗ ತಿಂತಿದ್ದೆ, ಮೆತ್ತಗಿರ್ತಿದ್ವು. ಮಾರ ದಿವಸಕ್ಕೆ ಒಂದ್ ಸ್ವಲ್ಪ ಗಟ್ಟಿ ಇರ್ತಿದ್ವು. ಯಾಕೆ ಹಿಂಗ ಯಾಕೆ ಹಿಂಗ ಅಂತಿದ್ದೆ. ಈಗ ನೀ ಹೇಳಿದ್ಮೇಲೆ ಗೊತ್ತಾತ್ ನೋಡು, ಹಂಗ ಬರ್ತಾವಕ್ಕ ಅವು.
ಏನ್ರವಾ ಹುಡುಗರ?
ಅತ್ತಿರಿ, ಇವತ್ತ ನಾನು ಪ್ರೀತಿ ಅಕ್ಕ ಸೇರಿ ಹೋಳಿಗೆ ಮಾಡತ್ತೇವ್ರಿ, ಶೇಂಗಾ ಹೋಳ್ಗಿನ. ಹಿಂಗವ ಮತ್ತ ಕೂಡಿ ಮಾಡಿದ್ರನ ಮನಿ ಅನ್ನೋದು ಸ್ವರ್ಗ ಆಗೋದು. ಅಜ್ಜಿ, ನಾನ ಲಟ್ಸೇನ್ರಿ ಮತ್ತ ಹೋಳ್ಗಿ, ಭಾರಿ ಆತ್ ಬಿಡುವ.
ಸಂಕ್ರಾಂತಿ ಜೋರ್ ಈ ವರ್ಷ ನಮ್ಮ ಮನ್ಯಾಗ. ನಾವು ಅಲ್ಲೇ ಎಳ್ಳು ಹಚ್ಚಿ ರೊಟ್ಟಿ ಬಡ್ದಿಟ್ಟೇವಿ, ಈಗ ಒಳಗ್ ತಂದು ಇಡೋಣಂತ.
ಹಾ, ನಾಳೆಗೆ ನನ್ನ ಹಬ್ಬಕ್ಕ ತಯಾರಿ ಮಾಡ್ಕೋಬೇಕು ನೋಡು, ಮಾಡ್ಕೊಳ್ಳೋಣ. ಇವೆಲ್ಲ ಸಂತಿ ತೆಗೆದು ಕಟ್ ಕಟ್ ಇಡ್ತೇನಂತ. ಆದ್ರಿಲ್ವಾ ನಿಮ್ಮ ಹೋಳಿಗೆ? ಅದು ರೇಜಿ, ಇನ್ನೊಂದು ಎರಡು ಅದಾವು, ಮಾಡಿ ಮುಗಿಸಿ ಡಬ್ಬ್ಯಾಗ ತೆಗೆದಿಟ್ಬಿಡ್ತೇವೆ. ಏ ಈಗ ಡಬ್ಬ್ಯಾಗ ತೆಗೆದಿಡ್ಬೇಡ್ರವ, ಅವು ಮೆತ್ತಗಿರ್ತಾವ, ಕಿಚಿ ಕಿಚಿ ಅಂತಾವ್. ಒಂದಿಟ್ಟು ಗಾಳಿಗೆ ಆರ್ಲಿ, ಆರಿದ್ಮೇಲೆ ತೆಗೆದಿಡುವಂತ್ರಿ. ಅದೇ ರೇಜಿ, ರಾತ್ರಿ ಮಲ್ಕೊಳ್ಳೋ ಮುಂದೆ ಡಬ್ಬೆಗೆ ಹಾಕಿ ತೆಗೆದಿಟ್ಬಿಡ್ತೇನೆ ತಗೋರಿ. ಹಂಗ ಮಾಡ್ರವ. ನಮ್ಮ ಈಗ ಎಳ್ಳು ಹಚ್ಚಿ ಬಡ್ದಿದ್ ರೊಟ್ಟಿ ಆಗ್ಯಾವ, ಈಗ ಸಜ್ಜಿ ರೊಟ್ಟಿ ಒಂದಾದ್ರ ಮುಗೀತ್ ನೋಡು.
ಅಂದಾಗ ಸುಮ್ನ ಸೀತಾ, ಹೆಂಗಿದ್ರು ನಾ ಅಲ್ಲೇ ಹಿತ್ಲಿನಾಗ ಒಲಿ ಹುಡೇನಿ, ಅಲ್ಲೇ ಒಂದಿಟ್ಟು ಏನಾರ ಅಡಿಗೆ ಮಾಡ್ಕೊಳ್ಳೋದಾದ್ರ ಮಾಡ್ಕೊಂಡ್ಬಿಡೋಣ ನಾಳೆಕಿಗೆ.
ಹೊಲ್ದಂಗ ಮಾಡೋಣ ಅಂದಿದ್ರಲ್ರಿ ಅತ್ತಿ.
ಹಂಗಾರ ಹೊಲ್ದಾಗ ಮಾಡೋಣವಾ?
ಎಷ್ಟಾಕೈತಿ ಅಷ್ಟು ಇಲ್ಲಿ ಮಾಡ್ಕೊಂಡು ಹೋಗೋಣ್ರಿ. ಒಂದಿಟ್ಟು ಬದ್ನಿಕಾಯಿ ಬರ್ತಾವು ಇವು ಮ್ಯಾಲ್ ಮ್ಯಾಲಿನೂ ಅಲ್ಲೇ ಹೋಗಿ ಮಾಡಕ್ ಬರ್ತೈತೆ ತಗೋರಿ.
ಆಗ್ಲಿ ತಗೋ ಹಂಗಾರ, ಅನ್ನ ಸಾರು ಅದು ಎಲ್ಲ ಅಲ್ಲೇ ಮಾಡೋಣಂತ.
ಸಾರಿಂದಾದ್ರ ಭಾಳ ಕೈ ಹಿಡಿತೈತ್ರಿ ಅತ್ತಿ. ಈ ಭೋಗಿ ಸಾರು ಮಾಡ್ಬೇಕಲ್ಲ, ಹಂಗಾಗಿ ಅವಿಷ್ಟನ್ನು ಇಲ್ಲೇ ಮಾಡ್ಕೊಳ್ಳೋಣಂತ. ಹೊಲಕ್ಕೆ ಹೋಗಿ ಒಂದ್ ಎರಡು ಐಟಮ್ ಮಾಡ್ಕೊಳ್ಳೋದು ಇಟ್ಕೊಳ್ಳೋಣ. ಅಂದ್ರ ಇದು ಅನ್ನ ಬರ್ತಾ ಇವು ನಡಿತೈತಿ, ಕಾಳು ಪಲ್ಯ
ಹಂಗ ಮಾಡೋಣ ತಗೋವ.
ಅಂದಂಗ್ರಿ ಅತ್ತಿ, ಹಬ್ಬ ಯಾವತ್ತು ಬಂದೈತ್ರಿ ಈ ಸಲ? ಅಂದ್ರ ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ರೀ. ಈ ಸಲ ಹದಿನಾಲ್ಕಕ್ಕೆ ಐತ್ವ ಹಬ್ಬ. ಭೋಗಿನೂ ಅವತ್ತ ಐತಿ, ಹಬ್ಬನೂ ಅವತ್ತ.
ನಾಳೆ ಸೋಮವಾರ ಹುಣ್ಣಿಮೆ, ಬನ್ನದ ಹುಣ್ಣಿಮೆ ಐತಿ, ಅವತ್ತು ಒಂದಿಟ್ಟು ಬುತ್ತಿ ಮಾಡಿ ಎಡಿ ಹಿಡಿದ್ ಬಿಡ್ರಿ ದೇವ್ರಿ.
ಹ್ಞೂ ರೀ ಅತ್ತಿ, ಅಂದ್ರೆ ನಾಡ್ದನ ನಾವು ಹೊಲಕ್ಕೆ ಹೋಗ್ಬಿಡೋದು ಹೌದಲ್ರಿ? ಅದು ಒಂದೊಂದ್ಸಲಿ ಹದಿನಾಲ್ಕಕ್ಕೆ ಬರ್ತೈತಿ ಹಬ್ಬ, ಒಂದೊಂದ್ಸರಿ ಹದಿನೈದಕ್ಕೆ ಬರ್ತೈತಿ. ಈ ಸಲ ಹದಿನಾಲ್ಕನೇ ತಾರೀಕಿಗೆ ಎಲ್ಲ ಕೂಡೇ ಬಂದೈತೆ ನೋಡುವ. ಹೌದ್ರಿ, ಅದೊಂದು ಕನ್ಫ್ಯೂಸ್ ಆಕೈತೆ ನೋಡ್ರಿ. ಕ್ಯಾಲೆಂಡರ್ ಒಳಗೂ ಈ ಸರಿ ಹದಿನೈದಕ್ಕೆ ಅಂತ ಕೊಟ್ಟಿಲ್ರಿ, ಹದಿನಾಲ್ಕು ಕೊಟ್ಟಾನ, ಅದಕ್ಕೆ ಕೇಳಿದೆ.
ಅತ್ತಿರಿ ಮತ್ತ ಅವು ಬಾಗಣದಾಗ ಏನೇನ್ ಇಡ್ಬೇಕು ನೋಡ್ರಿ.
ಬಾಳೆಹಣ್ಣು ಬೇಸನ್ಗೆ ಇಡ್ಬೇಕಾ, ಮತ್ತು ಬಾರಿ ಹಣ್ಣು, ಕಬ್ಬು, ಗಜ್ರಿ, ಶೇಂಗಾ, ಬೆಲ್ಲ, ಪುಟಾಣಿ, ಮತ್ತು ಕಡ್ಲಿ ಗಿಡದಾಗಿನ್ನೂ ಕಡ್ಲಿಕಾಯಿ ಅವು ಇಡ್ಬೇಕು. ಒಂದಿಟ್ಟು ಕರಿ ಎಳ್ಳು ಎಲ್ಲ ಅಡ್ಕೆ ಎಲೆ ಒಳಗೆ ಒಂದು ಅಡ್ಕೆ ಬೆಟ್ಟ ಇಟ್ಟು ಒಂದು ಅರ್ಶಿನ ಕೊಂಬಿಟ್ಟು ಅದ್ರ ಮೇಲೆ ಇವನ್ನ ಇಷ್ಟು ಇಡ್ಬೇಕು ನೋಡುವ. ಅತ್ತಿರಿ, ನೀವು ಅದನ್ನ ನನಗೆ ತೋರಿಸ್ಕೊಡ್ರಿ, ನಾನೆಲ್ಲ ತೆಗೆದಿಡ್ತೇನೆ ತಗೋರಿ.
ಹ್ಞೂ, ಇವತ್ತ ಎಲ್ಲ ತೆಗೆದಿಟ್ಬಿಡೋಣ. ಅಂದ್ರ ನಾಳೆ ಹುಣ್ಣಿಮೆದ ಆಕೈತಿ ಕೆಲಸ. ಇವತ್ತಾತಂದ್ರ ಇವತ್ತ, ಇಲ್ಲ ನಾಳೆ ಸಂಜೆಗೆ ಅವನಿಷ್ಟನ್ನು ತೆಗೆದು ಕಟ್ಟಿಟ್ಬಿಡೋಣ. ನಾಡ್ದಕ್ಕ ದೇವ್ರ ಮುಂದೆ ಇಡಾಕ್ ಬರ್ತೈತಿ. ಅದನ್ನ ಮುಗಿಸ್ಕೊಂಡಾರ ಹೊಲಕ್ಕೆ ಹೋಗೋಣ.
ಮತ್ತು ಎಳ್ಳು ಹಚ್ಚಿದ ರೊಟ್ಟಿ ಆತ್ರಿ ಅತ್ತಿ?
ಈಗ ಎಳ್ಳು ಹಚ್ಚಿ ಬಡ್ದಿದ್ ರೊಟ್ಟಿ ಆತ್ವಾ, ಈಗ ಸಜ್ಜಿ ರೊಟ್ಟಿನೂ ಮಾಡ್ತೀನಿ. ಅವು ಏನೇನು ಸೊಪ್ಪು ತರಕಾರಿ ಕಾಳದ ನೋಡವ, ಅವನಿಷ್ಟನ್ನು ತೆಗೆದು ಒಂದಿಟ್ಟು ಬಿಡಿಸಿ ಕಾಳು ನೆನೆ ಹಾಕೊಂಗಿದ್ರೆ ನೆನೆ ಹಾಕ್ರಿ, ಶೇಂಗಾ ಕಡ್ಲಿ ಏನೇನದ ನೋಡು ಅವನಿಷ್ಟನ್ನು ಹಾಕಿ ಸೊಪ್ಪು ಬಿಡ್ಸೋಣ ಅಂತ ಕುತ್ಕೊಂಡು ಗಜರಿ ಅವ್ರಿ ಕಾಳು ಇವೆಲ್ಲ ಹಾಕಿ ಮಾಡ್ತಾರವ.
ಅದು ನಾ ಮಾಡ್ತೇನೆ ತಗೋರಿ ಅತ್ತಿ, ನನಗೆಲ್ಲ ಗೊತ್ತೈತಿ. ಬಾರ ಶರವ, ಬಡ ಬಡ ಒಂದಿಷ್ಟು ರೊಟ್ಟಿ ಮಾಡಿ ತೆಗೆದು ಬಿಡೋಣ.
ಬರತಿ.
ಸೀತಾ, ಇವು ಇನ್ನೊಂದಿಷ್ಟು ಆದ್ರೆ ಆತ್ ನೋಡೆಲ್ಲ ತೆಗೆದಿಟ್ಬಿಡೋಣಂತ. ಹ್ಞೂ ಅಕ್ಕ. ಹೆಂಗಾರ ಮಾಡಿ ನನ್ನ ಮಗಳ ಪ್ರೀತಿ ಜೊತೆ ಮಾತಾಡ್ಬೇಕು ನಾನು. ಏನು ಮಾಡಲಿ ನೋಡು, ಹೋಗಿ ಇಷ್ಟು ದಿವಸ ಆದರೂ ಒಂದೇಟರ ತಾಯಿಗೆ ಫೋನ್ ಹಚ್ಚಿದ್ದು. ಪಾರ್ವತಿ ಬಾಯಿ ಕಡೆಗೆ ಬಂದೆ ರೀ ಅವರ. ಏನ್ರಿ? ಹ್ಞೂ, ನಾ ಒಂದು ಕೆಲಸ ಹೇಳ್ತೇನೆ, ಕೇಳ್ತೀಯಾ? ಏನ್ರಿ? ಕೇಳಂಗಿದ್ರೆ ಹೇಳ್ತೀನಿ, ಮತ್ತು ನೀ ಏನಾರ ಗುಂಡಾನಿ ಜೊತೆ ಇದ್ರೆ ಹೇಳು. ನನ್ನ ಜೊತೆಗಿದ್ರೆ ನಿನಗೆ ರೊಕ್ಕರ ಸಿಗ್ತೈತ, ಆ ಮುದುಕಿ ಜೊತೆ ಕೂಡಿದ್ರೆ ನಿನಗೇನು ಸಿಗ್ತೈತಿ? ಏನು ಹೇಳ್ರಿ ಅವರ? ನೋಡು, ನಾ ಹೇಳ್ದಂಗೆ ಕೇಳಿದ್ರೆ ನಿಂಗೆ ಐದು ಸಾವಿರ ರೂಪಾಯಿ ಕೊಡ್ತೇನೆ. ಐದು ಸಾವಿರ ರೂಪಾಯಿ ಕೊಡ್ತೀರಿ ಅವರ? ಹ್ಞೂ, ಹ್ಞೂ ನೋಡು, ನಿಮ್ಮ ಅಜ್ಜಿ ಏನಾರು ಕೊಡ್ತಾಳ ನಿನಗೆ ಐದು ಸಾವಿರ ರೂಪಾಯಿ? ಹಾಂ ತೆಗಿರಿ, ಐದು ರೂಪಾಯಿನೂ ಕೊಟ್ಟಿಲ್ಲ. ಹೌದಲ್ಲ, ನಾ ಹೇಳ್ದಂಗೆ ಮಾಡು ನೀನು. ನಿನಗೆ ಏನೇ ಇಲ್ಲ ಅಂದ್ರು ನಿನ್ನ ಪಗಾರ ಜೋಡಿ ಮ್ಯಾಲೆ ಐದು ಸಾವಿರ ರೂಪಾಯಿ ಜೋಡಿಸಿ ಕೊಡ್ತೇನೆ ನೋಡಿ ನಿನಗೆ. ಹ್ಞೂ ರೀ ಅವರ, ಏನು ಮಾಡ್ಬೇಕು ಹೇಳ್ರಿ? ನೋಡು, ನನ್ನ ಮಗಳ ಪ್ರೀತಿ ನಂಗೆ ಒಟ್ಟ ಫೋನ ಮಾಡಿಲ್ಲ ಅಲ್ರಿ ಅವರ. ಹಿಂಗೆ ಹೇಳ್ತೇನೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡ್ರಿ. ಪ್ರೀತಿ ಅವ್ರಿಗೆ ಆರಾಮಿಲ್ಲ ಅಂದ್ರು ನೀವು ಒಂದಿಟು ಅವ್ರ ಬಗ್ಗೆ ತಲೆನ ಕೆಡಿಸ್ಕೊಳ್ಳಿಲ್ರಿ. ಆಮೇಲೆ ಫೋನ್ ಹಚ್ಚಿ ಆರಾಮಿಲ್ಲಲ್ಲ ಅಂತ ಕೇಳ್ಬೋದಿತ್ತಲ್ಲ. ಏ ಅವರೆಲ್ಲ ನಾಟಕ ಮಾಡಕತ್ತಾರ. ಈಗ ನಾಟಕ ಮಾಡತ್ತಾರೋ ಏನು ಖರೆ ಐತೋ ನಮಗೆ ಗೊತ್ತಿಲ್ಲ. ನಾಟಕ ಮಾಡಕತ್ರ ನೀವು ಕೇಳಿದ್ರಾಗ ಏನು ತಪ್ಪೈತ್ರಿ? ಹ್ಞೂ ಒಂದಿಟ್ಟು ತಿಳಿಸಿ ಕೇಳ್ಬಿಟ್ರೆ ಖರೆ ಏನೋ ಸುಳ್ಳು ಅಂತಂದೇಳಿ ಹೇಳ್ಬಿಡ್ತಾರಲ್ಲ ಅವರ. ಅಂದ್ರೆ ಈಗ ನಾ ಫೋನ್ ಹಚ್ಚಿ ಆಕೀಗ ಕೇಳ್ಬೇಕನ್ನಕತ್ತೇನ? ಹ್ಞೂ ರೀ ಅವರ, ಈಗ ನಿಮ್ಗೆ ಇದು ಒಂದೇ ನೆಪ, ಫೋನ್ ಹಚ್ಚಿ ಮಾತಾಡ್ಬೋದು. ಹೋಗ ಆಕೀಗ ಎಷ್ಟು ಸೊಕ್ಕಿರ್ಬೇಕಾರ ನಾನು ಯಾಕೆ ಮಾತಾಡಿಸ್ಲಿ? ಅಲ್ರಿ ಅವರ, ನೀವು ಸುಳ್ಳಾಗೈತಿ ಅಂತ ತಿಳ್ಕೊಳತ್ತೀರಿ. ಒಂದ್ ವೇಳೆ ಅದು ಖರೇನ ಇದ್ರೆ ಏನು ಮಾಡ್ತೀರಿ? ಹಂಗಂತೀಯಾ? ಈಗ ಭಾಳ ಹೊತ್ತು ಮಾಡಕ್ ಹೋಗ್ಬೇಡ್ರಿ, ನೀವು ಫೋನ್ ಹಚ್ಚ್ರಿ. ಫೋನ್ ಹಚ್ಚಿದ್ಮೇಲೆ ಪ್ರೀತಿ ಅವರ ಜೋಡಿ ಮಾತಾಡ್ರಿ. ಆಕಿ ಮಾತಾಡಂಗಿಲ್ಲ ಬಿಡ, ಮೊದ್ಲ ಗೊತ್ತೈತಲ್ಲ ಸಿಟ್ಟು ಮಾಡ್ಕೊಂಡು ಹೋಗಾಳ. ದಿನಕ್ಕೊಂದು ಇಪ್ಪತ್ತು ಸರಿ ಫೋನ್ ಹಚ್ಚಕಿ ನಾ ಒಂದು ವಾರ ಅಥವಾ ಹೆಚ್ಚು ಕಮ್ಮಿ ಹೋಗಿ ಇನ್ನೂ ಫೋನ್ ಹಚ್ಚಿಲ್ಲ. ಮತ್ತೆ ರೀ ಹೌದಲ್ರಿ, ಮತ್ತೆ ಅವರು ಸುಳ್ಳ ಪಳ್ಳ ಇದ್ರ ಅವ್ರಗ ಮನ್ಸಿಗೆ ನೋವಾಗಿ ಹಚ್ತಿದ್ರು. ಅದು ಖರೆ ಇದ್ದಿದ್ದಕ್ಕ ನಿಮಗೆ ಫೋನ್ ಹಚ್ಚಿಲ್ಲ. ಹೌದಾ? ಮತ್ತೀಗ ನಾನು ಫೋನ್ ಹಚ್ಚಾರ ಏನು ಹೇಳಿ? ಏನಿಲ್ಲ, ಇದ್ದಿದ್ದಂಗೆ ಹೇಳ್ರಿ. ನಾನು ತಪ್ಪು ತಿಳ್ಕೊಂಡಿದ್ನ್ಯಾವ ಮಗಳ, ನನಗೆ ಈಗ ಈಕಿ ಪಾರ್ವತಿ ಅದು ಖರೆ ಅಂತಂದು ಹೇಳಿ ಎಲ್ಲ ಹೇಳಿದ್ಲು, ಹಂಗಾಗಿ ಫೋನ್ ಹಚ್ಚಿದೆ ಅಂತಂದು ಹೇಳಿ ಅಳ್ಕೋತ ಹೇಳ್ದಂಗೆ ಮಾಡ್ರಿ. ಹೌದು ನೋಡ ಹುಡುಗಿ, ಹತ್ರ ನನ್ನ ಮಗಳು ಕರಗ್ತಾಳ. ತಾಯಿ ಕಣ್ಣೀರಿಗೆ ಯಾರು ಕರ್ಗೋದಿಲ್ಲ ಹೇಳ್ರಿ. ಹಾಂ ಹಂಗ ಮಾಡ್ತೇನೆ ತಡಿ. ಮತ್ತೆ ನೀವೇನ ಹೇಳಕತ್ತಿದ್ರಿ? ಅದು ನೀನು ಒಂದು ಕೆಲಸ ಮಾಡು, ನನ್ನ ಮಗಳ ಮನಿ ಐತ್ ನೋಡು, ಗೊತ್ತೈತಿಲ್ಲ, ಪ್ರೀತಿ ಅವ್ರ ಮನಿ ರೀ, ಗಂಡನ ಮನಿ. ಹ್ಞೂ ಅಲ್ಲೇ ಹೋಗು ನೀನು. ಹೋಗಿ ಮನಿ ಸುತ್ತಮುತ್ತ ಏನೇನು ನಡೀತೈತಿ, ಅವ್ರ ಮನೆಗೆ ಯಾರು ಬರ್ತಾರ ಯಾರು ಹೊಕ್ಕಾರ ಎಲ್ಲ ಒಂದಿಟ್ಟು ಜಾಸೂಸಿ ಮಾಡಿ ನನ್ನ ಮುಂದೆ ಬಂದು ಹೇಳ್ತೀಯಾ? ಅಯ್ಯೋ ರೀ ಅವರ, ಅಲ್ಲಿ ಹೋಗಿ ನಾನು ಜಾಸೂಸಿ ಮಾಡಿದ್ರ ಇಲ್ಲೇ ನನ್ನ ಕೆಲಸ ರೀ. ಏ ನೀ ತಲೆ ಕೆಡಿಸ್ಕೊಬೇಡ, ಆಕಿ ಅದಾಳಲ್ಲ ಸುಶ್ಲಮ್ಮ, ಆಕಿ ಮಾಡ್ತಾಳ. ಒಬ್ಬಾಕಿ ಕೈಯಾಗ ನೀಗ್ಬೇಕಲ್ರಿ ಅವರ. ಒಂದ್ ಎರಡು ದಿವಸದ ಮಟ್ಟಿಗೆ ಯಾರು ಕರ್ಕೊಂಡು ಮಾಡ ಅಂತ ಹೇಳ್ತೇನೆ ತಗೋ. ಅಲ್ರಿ ಅವರ, ನೀವು ನನ್ನ ಆ ಕಡೆ ಕಳಿಸಿ ಈ ಕಡೆ ಮತ್ತೆ ಒಬ್ಬಕಿನ ಸೇರಿಸ್ಕೊಂಡು ನನ್ನ ಕೆಲಸದಿಂದ ತೆಗಿಯೋ ಪ್ಲಾನ್ ಏನು ನಡ್ಯಾಕತ್ತಿಲ್ಲಲ್ರಿ? ಏ ಇಲ್ವಾ, ನೀ ನನ್ನ ಜೋಡಿ ಸೇರಿ ನಾ ಹೇಳ್ದಂಗೆ ಕೇಳ್ತಿ ಅಂದ್ರ ನಾನು ಯಾಕೆ ನಿನಗ ಕೆಲಸದಿಂದ ತೆಗಿಲಿ? ಅಲ್ಲ ಪಾರ್ವತಿ, ನೀನು ಆ ಗುಂಡಾನಿ ಅಜ್ಜಿ ಜೊತೆ ಸೇರಿದಾಗ ನಿನ್ನ ಕೆಲಸದಿಂದ ತೆಗಿಲಿಲ್ಲ, ಮತ್ತೆ ಈಗ ಯಾಕೆ ತೆಗಿಲಿ? ಅದ ಸಿಟ್ಟಿಗೆ ತೆಗೆದ್ರೆ ಏನು ಮಾಡ್ಲಿರಿ? ಇಲ್ಲ ಇಲ್ಲಿ ತಗೊಳ, ಎಷ್ಟಂದ್ರು ನೀನು ನಾನು ಒಳ್ಳೇದು ಬಯಸಕ್ಕಿಲ್ಲ, ಅದಕ್ಕೆ ಇದೊಂದು ಕೆಲಸ ಕೇಳುವ, ನಾ ಹೇಳ್ದಂಗೆ ಕೇಳ, ನಿನಗೆ ಐದಲ್ಲ ಬೇಕಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತೇನೆ. ಹಾಂ ಹಾಂ ಆತ್ರಿ ಆತ್ರಿ ಅವರ, ಮಾಡ್ತೇನೆ ತಗೋರಿ. ಯಾವಾಗ ಹೋಗ್ಬೇಕ್ರಿ? ನೀನು ಒಬ್ಬಕಿನ ಹೋಗ್ಬೇಡ, ನಿನ್ನ ಗಂಡನ ಜೊತೆ ಕರ್ಕೊಂಡು ಹೋಗು. ನನ್ನ ಗಂಡನ್ರಿ ಅಂದ್ರೆ ಈಗ ನೀವು ಒಬ್ಬಕಿನ ಹೋದ್ರ ನಮ್ಮ ಪ್ರೀತಿ ಕಂಡು ಹಿಡಿದು ಬಿಡ್ತಾಳ. ಏ ನಾನು ಬೇರೆ ವೇಷ ಹಾಕೊಂಡು ಹೋಗ್ತೇನೆ ತಗೋರಿ. ಯವ್ವ ನೀ ಅದೊಂದು ಓಡ್ನಿ ಒಂದು ಹಾಕೊಂಡು ಹೋಗ್ಬಿಡ್ತಿಯಲ್ಲ, ಆ ಓಡ್ನಿ ನೋಡೆ ಕಂಡು ಹಿಡ್ತಾಳ ತಗೋ. ಏ ಓಡ್ನಿ ಮೇಲೆ ಒಂದು ದೊಡ್ಡಂದು ರಗ್ ಹೊತ್ಕೊಂಡು ಹೋಗ್ಬಿಡ್ತೇನೆ ತಗೋರಿ. ಏನು ಮಾಡ್ತೀಯ ಅನ್ವಾ, ನಿನಗೆ ಬಿಟ್ಟಿದ್ದು ನೋಡು. ನನ್ಗೆ ಹಂಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಎಲ್ಲ ತಿಳಿಸು. ಅವರ ನನ್ನ ಅಂತ ಫೋನ ಇಲ್ಲಲ್ರಿ, ನನ್ನ ಹತ್ರ ಒಂದು ಹಳೆ ಫೋನ್ ಐತಿ, ಅದಕ್ಕೆ ಸಿಮ್ ಹಾಕಿ ಕೊಡ್ತೇನಂತ ತಗೋ. ಹ್ಞೂ ರೀ ಅವರ. ಆಮೇಕ ಇನ್ನೊಂದ್ರಿ, ಏನು ಆ ಫೋನ್ ನಾನು ಇಟ್ಕೊಲ್ಯಾರಿ? ಹ್ಞೂ ಆ ತಗೋ, ನಿನ್ನೆ ಇಟ್ಕೋ. ಆರ ಚಂದಾಗಿ ನನಗೆ ವಫಾದಾರಾಗಿ ಕೆಲಸ ಮಾಡ್ಬೇಕಾ? ಹ್ಞೂ ರೀ ಅವರ, ನೀವು ಇಷ್ಟೆಲ್ಲ ಮಾಡಕತ್ತೀರಿ ನನ್ನ ಸಲುವಾಗಿ, ನಾನು ಯಾಕೆ ಮತ್ತೆ ನೀನು ನೀವು ಹೇಳ್ದಂಗೆ ಕೇಳಂಗಿಲ್ಲ ಹೇಳ್ರಿ? ಏ ಇನ್ನು ಮೇಲಿಂದ ನಾನು ನಿಮ್ಮ ಸೇವಕಿ. ಹ್ಞೂ ಆತಾತು, ಇದು ಗುಟ್ಟು ನನ್ನ ನಿನ್ನ ನಡುವು ಅಷ್ಟೇ ಇರಲಿ, ಬೇರೆ ಯಾರ ಮುಂದೆ ಹೇಳಕ್ ಹೋಗಬೇಡ. ಹ್ಞೂ ಹ್ಞೂ ರೀ, ಹಂಗಾಗಲಿ ರೀ ಅವರ. ನಿನ್ನ ಗಂಡನ ಮುಂದೆ ಬೇಕಂದ್ರೆ ಹೇಳ್ಕೊ, ಆದ್ರೆ ಅವ ಯಾರ ಮುಂದೆ ಬಾಯ್ ಬಿಡಬಾರ್ದು ನೋಡು. ಇಲ್ಲಿಲ್ರಿ, ನನ್ನ ಗಂಡಗೆ ನನ್ನ ಮೇಲೆ ಭಾಳ ಪ್ರೀತಿ ರೀ, ನಾ ಹೇಳ್ದಂಗೆ ಕೇಳ್ತಾನ್ರಿ. ಆತಾತ್ ಹೋಗ್. ಏ ಬಾಯಿಲ್ಲೇ. ಏನ್ರಿ?
ಮತ್ತ ಆ ಮುದುಕಿ ಕೇಳಿದ್ರೆ ಏನು ಹೇಳ್ತಿದ್ದಿ? ಹೌದಲ್ರಿ ಅವರ, ಈ ಎರಡು ದಿವ್ಸ ಆ ಕಡೆ ಹೋದ್ರಿ ಮನ್ಯಾಗ ಯಾರು ಇರಂಗಿಲ್ಲ ಅವಾಗ. ಏನಿಲ್ಲ ತಗೋ, ನಾನ ನಿನಗೆ ಕೆಲಸದಿಂದ ತೆಗ್ದೆ ಅನ್ನೋರ್ ಜೊತೆ ಮಾತಾಡ್ಬಿಡ್ತೀನಿ. ಎರಡು ಮೂರು ದಿವಸ ಮನೆ ಕೆಲಸದಿಂದ ತೆಗೆದು ಹೊರಗಿಟ್ರೆ ನಿನಗೆ ಬುದ್ಧಿ ಬರ್ತೈತಿ ಅಂತ ಹೇಳಿ ಬೈದು ಕಳಿಸ್ಬಿಡ್ತಾನಂತ. ಆಮೇಲೆ ಇನ್ನೊಬ್ಬಕಿನ ಕರ್ಕೊಂಬಂದು ಸೇರಿಸು ಅಂತ ಹೇಳ್ತೇನೆ. ಅವಾಗ ನೀನು ಹೊರಗಿಂದೆಲ್ಲ ನೋಡ್ಕೊಂಬಾ, ಇಲ್ಲೂ ಯಾರಿಗೂ ಗೊತ್ತಾಗಂಗಿಲ್ಲ, ಅಲ್ಲೂ ಯಾರಿಗೂ ಗೊತ್ತಾಗಂಗಿಲ್ಲ. ಹ್ಞೂ ರೀ ಅವರ, ಹಂಗೆ ಮಾಡ್ತೇನೆ ರೀ. ಅದನ್ನು ಖರೇನು ನನ್ನ ಕೆಲಸದಿಂದ ತೆಗಿಯಂಗಿಲ್ಲ ಹೋದಲ್ರಿ. ಇಲ್ಲಿ ತಗೊಳವ, ನಾನು ಯಾಕೆ ತೆಗಿಲಿ? ಬೇಕಂದ್ರೆ ಬರ್ದು ಕೊಡ್ಲೇನ? ಪೇಪರ್ ಮೇಲೆ ಬರ್ದು ಸೈನ್ ಮಾಡ್ಕೊಡ್ಲಿ? ಹಂಗಲ್ರಿ ಅವರ, ಈಗ ಕೆಲಸದಿಂದ ತೆಗ್ದೇನ ಅಂತೇಳಿ ಹೊರಗೆ ಹಾಕಕತ್ತೀರಿ, ಮತ್ತು ಅದನ್ನ ಮುಂದುವರ್ಸ್ಬಾರ್ದಂತ. ಯವ್ವ, ನಾ ಏನಾರ ಕೆಲಸದಿಂದ ತೆಗೆದ್ರೆ ನಿಮ್ಮ ಅಣ್ಣಾರದಾರಲ್ಲೇನ, ಅವ್ರ ಮುಂದೆಲ್ಲ ಹೇಳ್ಬಿಡು ನೀನು, ಹಿಂಗೆ ಹಿಂಗೆ ಮಾಡಿದ್ರಿ ರೀ ಅಂತ ಹೇಳಿ ನೀನ ಹೇಳಿ ನನ್ನನ್ನು ಬೈಸು. ಅದೇನೋ ಖರೆ ರೀ, ಆದ್ರೆ ನಾನು ನಿಮ್ಮ ಜೋಡಿ ಕೈ ಜೋಡಿದ್ನಲ್ಲ ಅಂತಂದೇಳಿ ಅಣ್ಣಾರು ನನಗೆ ಬೈದ್ರ. ಯವ್ವ, ನೀ ಮಾಡಕ್ಕಾಕೈತ ಇಲ್ಲ ಹೇಳು, ಇಲ್ಲ ನಾ ಬೇರೆ ಯಾರ್ಗಾರು ನೋಡ್ಕೋತೇನೆ ನೋಡು. ಏನೋ ನನಗೆ ಗೊತ್ತಿದ್ದ ಕದಿದಿ ಹೇಳಿದ್ರೆ ನಿನಗೂ ಒಂದು ನಾಲ್ಕು ಕಾಸು ಆಕಾವು ಅಂತಂದ್ರೆ ನೂರ ಎಂಟು ಮಾತಾಡ್ತೀಯಲ್ಲ, ನಿನಗೀಗ ಕೊಡ್ಲೇನ ಕೈಯಾಗ ರೊಕ್ಕ? ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ಈಗ ಹತ್ತು ಸಾವಿರ ರೂಪಾಯಿ ತಂದು ಕೊಟ್ಬಿಡ್ತೇನೆ ತಗೋ. ಬ್ಯಾಡ್ರಿ, ಆಮೇಲೆ ಕೊಡ್ರಿ, ನಿಮ್ಮ ನಂಬಿ ಹೊಂಟೇನ್ರಿ. ನಡಿ. ಅವರ ಏನ್ ಬೇ ಅಕ್ಕಿ ಪಾರ್ವತಿ ಎಲ್ಲಿ ಹೋದ್ಲು ರೀ? ಅಕ್ಕಿ ಯಾಕೆ ಈಗ ಅಕ್ಕಿನ ಜೋಡಿ ಮಾರ್ಕೆಟಿಗೆ ಹೋಗಿ ಬರ್ಬೇಕಿತ್ರಿ ಅದಕ್ಕೆ ರೀ. ಅಲ್ಲ, ಸಂಜೆ ಮುಂದಿನ ಇಬ್ರು ಸೇರಿ ಮಾರ್ಕೆಟಿಗೆ ಹೋಗಿ ಏನಾನ ಸಂತಿ ಮಾಡ್ಕೊಂಡ್ ಬಂದಿಲ್ಲ? ಅಯ್ಯೋ, ಎಲ್ಲ ನೋಡಿಬಿಟ್ಟಾಳ ಈಕಿ. ಮಾಡ್ಕೊಂಡ್ ಬಂದೇನ್ರಿ, ಅದ ಇನ್ನೊಂದು ಈಟ್ ಉಳ್ದಿತ್ತ, ನಾಳೆ ಹೋಗಿ ತೊಗೊಂಬರ್ಬೇಕಿತ್ತು ಅದಕ್ಕೆ. ಏನಿಲ್ಲ ತಗೋ, ಆಕಿ ಎರಡು ದಿವಸ ರಜದಾಗ ಅದಾಳ ಈಗ, ನೀನ ಒಬ್ಬಕಿನ ಎಲ್ಲ ಸೇರ್ ಮಾಡ್ಕೊ, ಇನ್ನೊಬ್ಬಕಿ ಯಾರ್ಗ ಕೆಲಸಕ್ಕೆ ಹೇಳನಾಕಿ ಬರ್ತಾಳ ನಾಳೆ. ಯಾಕ್ರಿ ಅವರ, ನಮ್ಮ ಪಾರ್ವತಿ ಏನ್ ಮಾಡ್ಯಾಳ್ರಿ? ಆಕಿ ರಜೆ ಹಾಕೊಂಡು ಹೋದ್ಲರಿ, ಅದು ನನಗ ಹೇಳಿಲ್ಲ. ನಿನಗೆ ಯಾಕ ನೀ ಭಾಳ ಅದು ಮಾತಾಡಕ್ ಹೋಗ್ಬೇಡ, ನಡಿ, ನಿಂದ ಎಷ್ಟು ಕೆಲಸ ಐತಿ ನೀ ನೋಡ್ಕೊ, ಎರಡು ದಿವಸ ಆಕೈತಕಿ ಬರೋದು, ನಾ ಯಾವ್ದ ಕೆಲಸದ ಮೇಲೆ ಕಳ್ಸೇನ ಆಕಿನ ಹೊರಗೆ. ಅಯ್ಯೋ, ಈ ಅವ್ವಾರ ನೋಡಿದ್ರೆ ಬೇರೆನ ಹೇಳಕತ್ಬಿಟ್ಟಾಳೆ ಮುದುಕಿ ಮುಂದ. ಹೌದ್ರಿ, ಹಂಗ ನಂಗೆ ಹೇಳಾರ್ದಂಗೆ ಎಲ್ಲೂ ಹೋಗ್ಯಾಕಲ್ಲಲ್ರಿ ಆಕಿ. ಈಗ ನಾ ಒಳಗೆ ಹೋಗ್ಲೇ ಬೇಡ, ನಾನ ಕಳ್ಸೇನ ಅಂತ ಹೇಳಿಲ್ಲ, ಅರ್ಜೆಂಟ್ ಇತ್ತು ಅದಕ್ಕೆ ಹೋಗ್ಯಾಳ. ಆತು ತಗೋರಿ. ಕೆಲಸದವ್ರಂತಂದ್ರೆ ಇವರು ನಮ್ಮೆಲ್ಲ ದಬ್ಬಾಳಿಕೆ ಮಾಡಕ್ಕೆ ಬರ್ತಾರೆ ನೋಡು. ಇರ್ಲಿ ಇರ್ಲಿ, ನನ್ನ ಮಗಳು ಒಂದೀಟು ನನ್ನ ಹತ್ರ ಮಾತಾಡಲಿ, ಆಮೇಲೆ ಮಾಡ್ತೇನೆ ಅವ್ರಿಗೆ ಕೈ ತಗೋತೇನೆ. ಹೆಂಗಾರ ಮಾಡಕಿನ್ನ ಒಂದು ನಾಲ್ಕು ದಿವಸದ ಮಟ್ಟಿಗೆ ಇಲ್ಲಿ ಕರ್ಸ್ಕೋತೇನೆ, ಏನಾರ ಸುಳ್ಳೆಪ್ಪ ಹೇಳಿ ಕರ್ಸ್ಕೋಬೇಕು. ಆಮೇಲೆ ಆಕಿನ್ನ ನಾ ಹೇಳ್ದಂಗೆ ಕೇಳ್ಕೊಳಂಗ ಮಾಡಿ ಅವ್ರ ಮನೆಗೆ ಕಳಿಸ್ಬೇಕು. ಇಲ್ಲಿಲ್ಲ, ಅವ್ರ ಮನೆಗೆ ಕಳ್ಸೋಂಗಿಲ್ಲ, ಇಲ್ಲೇ ಆಕಿನ ಇಟ್ಕೊಂಡ ಬಿಡ್ತೇನೆ. ಆಕಿ ಗಂಡನೂ ಇಲ್ಲೇ ಬಂದಿರ್ಬೇಕು ನಮ್ಮ ಮನ್ಯಾಗ, ಹಂಗೆ ಮಾಡ್ತೇನೆ. ಹಾಂ, ಇದು ಕರೆಕ್ಟ್ ಐತಿ. ಅವಾಗ ಅವ್ರ ಮನ್ಯಾಗಿನವ್ರಿಗೆ ಬುದ್ಧಿ ಬರ್ತೈತಿ. ಆಕಿ ಗಂಡನು ನನ್ನ ಮಗಳನ್ನ ಕಳಿಸ್ರಿ ನಮ್ಮ ಮನೆಗೆ ಅಂತ ಬರ್ತಾನೆ ಕಾಲು ಬೀಳಕ. ಅವ್ರ ಅತ್ತಿ ಮಾವನು ನಿಮ್ಮ ಮಗಳನ್ನ ನಮ್ಮ ಮನೆಗೆ ಕಳಿಸ್ರಿ ಅಂತ ಹೇಳಿ ಬರ್ತಾರೆ. ಅವಂಗ ಹೆಂಡತಿ ಬೇಕಾಗಿರ್ತಾಳ, ಇವ್ರಿಗೆ ಸೊಸಿ ಬೇಕಾಗಿರ್ತಾಳ. ಹಂಗೆ ಮಾಡೋನ್ ತಡಿ. ಆವಾಗ ನನ್ನ ಕಂಡೀಷನ್ ಹಾಕಿ ಇವ್ರನ್ನ ನನ್ನ ಕೈಯಾಗ ತೊಗೋಬೇಕು. ಹ್ಞೂ, ಇರ್ಲಿ ಇರ್ಲಿ, ಹಬ್ಬ ಕಳೀಲಿ ಎರಡು ದಿವಸ, ಆಮೇಲೆ ಮಾಡ್ತೇನೆ ಅವ್ರಿಗೆ.